ಚಿಂತನ: ಸಮಯವಿಲ್ಲ ಎನ್ನುವವರೇ ಗಮನಿಸಿ. ಪ್ರಸ್ತುತಿ ವಿನೋದ್. ಸಮಯವೇ ಇಲ್ಲ ಅಥವಾ ಸಮಯ ಸಾಕಾಗುವುದಿಲ್ಲ ಎನ್ನುವ ಹವ್ಯಾಸ ನಮಗಿದ್ದರೆ ಈ ಘಟನೆ ನಮಗೆ ಪ್ರಯೋಜನವಾಗಬಹುದು. ವ್ಯಕ್ತಿತ್ವ ವಿಕಸನ ತರಗತಿಯಲ್ಲಿ ಸಮಯ ನಿರ್ವಹಣೆಯ ಬಗ್ಗೆ ಉಪನ್ಯಾಸ ನಡೆಯುತ್ತಿತ್ತು. ಉಪನ್ಯಾಸಕರು ಒಂದು ಸಣ್ಣ ಪ್ರಯೋಗದ ನಂತರ ಉಪನ್ಯಾಸ ಎಂದು ಹೇಳಿ ವಿದ್ಯಾರ್ಥಿಗಳನ್ನು ಅವರ ಮೇಜಿನ ಸುತ್ತ ನಿಲ್ಲುವಂತೆ ಸೂಚಿಸಿದರು. ಮೇಜಿನ ಮೇಲೆ ಒಂದು ಅಗಲ ಬಾಯಿಯ ದೊಡ್ಡ ಗಾಜಿನ ಪಾತ್ರೆ ಇತ್ತು. ಉಪನ್ಯಾಸಕರು ಮೇಜಿನ ಡ್ರಾವರ್ನಿಂದ ಒಂದು ಚೀಲ ಹೊರತೆಗೆದು ಅದರಿಂದ ಮಧ್ಯಮ ಗಾತ್ರದ ಜಲ್ಲಿಕಲ್ಲುಗಳನ್ನು ತೆಗೆದರು. ಪಾತ್ರೆಯಲ್ಲಿ ಜಲ್ಲಿಕಲ್ಲುಗಳನ್ನು ಎಚ್ಚರಿಕೆಯಿಂದ ಜೋಡಿಸಿದರು. ಪಾತ್ರೆಯ ಬಾಯಿಯವರೆಗೂ ಜಲ್ಲಿಕಲ್ಲುಗಳನ್ನು ತುಂಬಿದರು. ಈಗ ಪಾತ್ರೆಯಲ್ಲಿ ಖಾಲಿ ಜಾಗವಿದೆಯೇ ಎಂದು ವಿದ್ಯಾರ್ಥಿಗಳನ್ನು ಕೇಳಿದರು. ವಿದ್ಯಾರ್ಥಿಗಳೆಲ್ಲ ಪಾತ್ರೆ ಜಲ್ಲಿಕಲ್ಲುಗಳಿಂದ ತುಂಬಿ ಹೋಗಿದೆ, ಖಾಲಿ ಇಲ್ಲ ಎಂದರು. ಉಪನ್ಯಾಸಕರು ಹೌದಾ ಎನ್ನುತ್ತಾ ಡ್ರಾವರ್ನಿಂದ ಮತ್ತೊಂದು ಚೀಲ ತೆಗೆದರು. ಅದರಲ್ಲಿ ಮರಳಿತ್ತು. ಜಲ್ಲಿ ತುಂಬಿದ ಪಾತ್ರೆಗೆ ನಿಧಾನವಾಗಿ ಮರಳು ತುಂಬಿದರು. ಜಲ್ಲಿಕಲ್ಲುಗಳ ಮಧ್ಯೆ ಇದ್ದ ಖಾಲಿ ಜಾಗದಲ್ಲೆಲ್ಲ ಮರಳು ತುಂಬಿಕೊಂಡಿತು. ಈಗ ಪಾತ್ರೆಯಲ್ಲಿ ಇನ್ನೇನಾದರೂ ತುಂಬಲು ಸಾಧ್ಯವೇ ಎಂದು ಕೇಳಿದರು. ವಿದ್ಯಾರ್ಥಿಗಳೆಲ್ಲ ಪಾತ್ರೆ ಈಗ ಜಲ್ಲಿ ಮತ್ತು ಮರಳಿನಿಂದ ತುಂಬಿ ಹೋಗಿದೆ, ಇನ್ನೇನು ತುಂಬಲು ಸಾಧ್ಯವಿಲ್ಲ ಎಂದರು. ಉಪನ್ಯಾಸಕರು ನಸುನಕ್ಕು ಡ್ರಾವರ್ನಿಂದ ಒಂದು ಸೀಸೆ ನೀರನ್ನು ತೆಗೆದು ಪಾತ್ರೆಗೆ ನಿಧಾನವಾಗಿ ನೀರು ಸುರಿಯುತ್ತಾ ಹೋದರು. ಜಲ್ಲಿ ಮತ್ತು ಮರಳಿನ ಮಧ್ಯೆ ನೀರು ನಿಧಾನವಾಗಿ ತುಂಬಿಕೊಂಡಿತು. ಈಗ ಪಾತ್ರೆಗೆ ಇನ್ನೂ ಏನಾದರೂ ಹಾಕಬಹುದೇ ಎಂದು ಕೇಳಿದರು. ವಿದ್ಯಾರ್ಥಿಗಳೆಲ್ಲ ಈಗ ಪಾತ್ರೆಯಲ್ಲಿ ಸ್ವಲ್ಪವೂ ಜಾಗ ಖಾಲಿ ಇಲ್ಲ ಎಂದರು. ಉಪನ್ಯಾಸಕರು ಮುಗುಳ್ನಗುತ್ತಾ ಡ್ರಾವರ್ನಿಂದ ಸಕ್ಕರೆಯ ಪೊಟ್ಟಣವನ್ನು ತೆಗೆದು ಜಲ್ಲಿ, ಮರಳು ಮತ್ತು ನೀರಿನಿಂದ ತುಂಬಿದ ಪಾತ್ರೆಗೆ ಸಕ್ಕರೆಯನ್ನು ಚಿಮುಕಿಸುತ್ತಾ ಹೋದರು. 3-4 ಚಮಚೆಯಷ್ಟು ಸಕ್ಕರೆ ಪಾತ್ರೆಯಲ್ಲಿದ್ದ ನೀರಿನಲ್ಲಿ ಕರಗಿತು. ಈಗ ಪಾತ್ರೆಗೆ ಮತ್ತಿನ್ನೇನಾದರೂ ತುಂಬಬಹುದೇ ಎಂದು ಕೇಳಿದಾಗ ವಿದ್ಯಾರ್ಥಿಗಳೆಲ್ಲ ಒಗ್ಗಟ್ಟಿನಿಂದ ಈಗ ಪಾತ್ರೆಗೆ ಏನನ್ನೂ ತುಂಬಲು ಸಾಧ್ಯವಿಲ್ಲ ಎಂದರು. ಉಪನ್ಯಾಸಕರು ನಸುನಗುತ್ತಾ ಅಲ್ಲಿಯೇ ಇದ್ದ ಹೂವಿನ ಕುಂಡದಿಂದ ಕೆಲವು ಗುಲಾಬಿ ಹೂಗಳನ್ನು ಕಿತ್ತು ಪಾತ್ರೆಯ ಮೇಲ್ಭಾಗಕ್ಕೆ ಸಿಕ್ಕಿಸಿದರು. ಜಲ್ಲಿಕಲ್ಲುಗಳು, ಮರಳು ಮತ್ತು ಸಕ್ಕರೆ ಕರಗಿದ ನೀರು ತುಂಬಿದ ಗಾಜಿನ ಪಾತ್ರೆ ಅದರ ಮೇಲೆ ಸಿಕ್ಕಿಸಿದ ಹೂಗಳಿಂದ ನೋಡಲು ಸುಂದರವಾಗಿ ಕಾಣಿಸುತ್ತಿತ್ತು. ನಂತರ ಉಪನ್ಯಾಸಕರು ಹೇಳಿದ ಮಾತುಗಳು, ಈ ಪ್ರಯೋಗದಲ್ಲಿನ ದೊಡ್ಡ ಜಲ್ಲಿ ಕಲ್ಲುಗಳು ಪ್ರತಿದಿನ ವೃತ್ತಿ ಸಂಬಂಧವಾಗಿ ಮಾಡಲೇಬೇಕಾದ ಕೆಲಸಗಳನ್ನು ಸೂಚಿಸುತ್ತದೆ. ಅವನ್ನು ಮಾಡಲು ಸಮಯವನ್ನು ಹೊಂದಿಸಿಕೊಳ್ಳಲೇಬೇಕು. ಮರಳು ನಮ್ಮ ಕೌಟುಂಬಿಕ ಕಾರ್ಯಗಳನ್ನು ಸೂಚಿಸುತ್ತದೆ. ಸ್ವಲ್ಪ ಬುದ್ಧಿವಂತಿಕೆ ಉಪಯೋಗಿಸಿದರೆ ಜಲ್ಲಿಕಲ್ಲುಗಳ ಮಧ್ಯದಲ್ಲಿ ಮರಳು ತುಂಬಬಹುದು.
ನೀರು ನಮ್ಮ ಸ್ವಂತದ ಕಾರ್ಯಗಳನ್ನು ಸೂಚಿಸುತ್ತದೆ. ಸಕ್ಕರೆಯು ಕಲೆ, ಸಂಸ್ಕೃತಿ, ಸಮಾಜಕ್ಕೆ ಸಂಬಂಧಪಟ್ಟ ಕೆಲಸಗಳನ್ನು ಸೂಚಿಸುತ್ತದೆ. ಕೊನೆಯಲ್ಲಿ ಸಿಕ್ಕಿಸಿದ ಗುಲಾಬಿ ಬೌದ್ಧಿಕ ಮತ್ತು ಆತ್ಮೋನ್ನತಿಯ ಕಾರ್ಯಗಳನ್ನು ಸೂಚಿಸುತ್ತದೆ. ಸರಿಯಾಗಿ ಯೋಚಿಸಿ ಕೆಲಸ ಮಾಡಿದರೆ ಎಲ್ಲದಕ್ಕೂ ಸಮಯಾವಕಾಶ ಮಾಡಿಕೊಳ್ಳಬಹುದೆಂಬುದನ್ನು ಈ ಪ್ರಯೋಗ ನಮಗೆ ತಿಳಿಸುತ್ತದೆ. ಸಮಯ ಅಭಾವದ ಬಗ್ಗೆ ಸದಾ ದೂರುವವರಿಗೆ ಈ ಪ್ರಯೋಗ ಪ್ರಯೋಜನವಾಗಬಹುದೇ?